ಮಕ್ಳಿಗೂ ಇದೇ ಹೇಳ್ಕೊಡ್ತಾ ಇದ್ದೀರಾ?
ಖಂಡಿತ ತಾಯಿ ಮಗ ಅಂದರೆ ಇದೇ ಥರ ಇರಬೇಕಂತ ಎಷ್ಟೋ ಸರಿ ನಾನು ಅಮ್ಮವ್ರನ್ನ ತುಂಬ ಬಾರಿ ನೆನೆಸ್ಕೊಳ್ತೀನಿ ಈ ವಿಷಯದಲ್ಲಿ, ಈ ವಿಚಾರದಲ್ಲಿ. ತಾಯಿ ಮಗ ಅಂದರೆ ಈ ರೀತಿ ಇರಬೇಕು, ಅವ್ರು ಹೇಗಿದ್ದಾರೆ ನೋಡಿ ಅಂದರೆ ನಿಜವಾಗ್ಲೂ ನಮ್ಮ ವಿನೋದ್ ಸರ್ ಅಂತೂ ಗ್ರೇಟ್ ನಿಜ ಹೇಳಬೇಕಂದ್ರೆ. ಯಾಕಂದರೆ ತಾಯಿನಿಗೆ ಎಷ್ಟೇ ಆದ್ರೂ ಎಂಥ ಗಳಿಗೆಲೂ ಎಂಥ ಟೈಮಲ್ಲೂ ಕೂಡ ಅವ್ರು ಬಿಟ್ಟಿಲ್ಲ ಅವರು. ತಾಯಿ ಅಂದರೆ ನಮ್ಮ ದೇವರು, ದೇವರಂತಲೂ ಇವತ್ತಿಗೂ ಅವರು ಕೆಲವೊಂದು ಮಾತಾಡುವಾಗ ಅವ್ರ ಕಣ್ಣಲ್ಲಿ ನೀರು ಬರ್ತಾಯಿತ್ತು ಅಂದರೆ ಇವತ್ತಿಗೂ ಆ ಪ್ರೀತಿ, ಆ ಬಾಂಧವ್ಯ ಅವ್ರ ತಾಯಿ ಮೇಲೆ ಇಟ್ಟಿರುವಂಥ ಒಂದು ಎಷ್ಟು ಏನು ಹೇಳೋಕ್ಕೂ ನಮಗೆ ಒಂದ್ಸಲ ಬಾಯಿ ಕಟ್ಟಾಕೋಕ್ಕಾಗತ್ತೆ ಆ ವಿಚಾರದಲ್ಲಿ ಏನಾದರೂ ಮಾತಾಡಬೇಕಂದ್ರೆ. Thank you. ಇವತ್ತಿನ ದಿವಸ ಈ ಒಂದು ಜಾಗಕ್ಕೆ ನಾವು ಬಂದಿದ್ದೀವಿ ಅಂದರೆ ನಿಜವಾಗ್ಲೂ ನಾವು ಕಲಾವಿದರಾಗಿ ಸಾರ್ಥಕತೆ ಅನಿಸುತ್ತೆ. ಒಂದು ತಾಯಿ ಮಗ ಅಂದರೆ ಇವರನ್ನು ನೋಡಿ ನಾವು ಕಲ್ತ್ಕೋಬೇಕು. ಇವತ್ತಿನ ದಿವಸ ಎಷ್ಟೋ ಜನಗಳು ವಯಸ್ಸಾಗಿರೋ ತಂದೆ ತಾಯಿಗಳನ್ನು ಅನಾಥಾಶ್ರಮಕ್ಕೆ ಕಳಿಸ್ಕೊಟ್ಬಿಡ್ತಾರೆ. ಅಂಥದ್ರಲ್ಲಿ ನಮ್ಮ ವಿನೋದ್ ಸರು ಈ ಥರದ್ದೊಂದು ಗುಡಿನ ಕಟ್ಟು ಇವತ್ತಿನ ದಿವಸ ಬರುವಂಥ ಜನಗಳಿಗೆ ಒಂದು ದರ್ಶನಕ್ಕೋಸ್ಕರ ಇಲ್ಲಿ ಇಟ್ಟಿರುವಂಥದ್ದು, ಅವರ ಪ್ರತಿಯೊಂದು ಕೆಲಸಗಳನ್ನು ಅವ್ರ ಹೆಸರಲ್ಲಿ ಮಾಡ್ತಾ ಇರುವಂಥದ್ದಕ್ಕೆ ನಿಜವಾಗ್ಲೂ ಈ ಒಂದು ಜಾಗದಲ್ಲಿ ನಾವು ನಿಂತಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಾವು ಪುಣ್ಯ ಮಾಡಿದ್ವಿ ಅಂತಲೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. Thank you.